ಹಾಯ್, ನಮಸ್ತೆ ಎಲ್ಲರಿಗೂ. Welcome to ನನ್ನ ಎಲ್ಲ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ, ಆ ನವರಾತ್ರಿಯ ನಾಲ್ಕನೇ ದಿನ ಆದ ಕೂಷ್ಮಾಂಡ ದೇವಿಯ ಪೂಜೆ ಸಮಯ ಹಾಗೂ ಇಷ್ಟವಾದ ಬಣ್ಣ, ಹಾಗೆ ಇಷ್ಟವಾದ ನೈವೇದ್ಯ, ಹಾಗೆ ಯಾವ ಬಣ್ಣದ ಹೂಗಳಿಂದ ಪೂಜೆಯನ್ನು ಮಾಡಬೇಕಾಗುತ್ತೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ವಿವರವಾಗಿ ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ದುರ್ಗೆಯ ನಾಲ್ಕನೇ ಅವತಾರ ಕೂಷ್ಮಾಂಡ ದೇವಿ ಆಗಿರುತ್ತೆ. ಈ ದೇವಿ ಸೃಷ್ಟಿಗೆ ಕಾರಣವಾದ ಆದಿಶಕ್ತಿ ಸ್ವರೂಪವಾಗಿದ್ದು, ಎಂಟು ಕೈಗಳಿದ್ದು ಎಂಟು ಕೈಗಳಲ್ಲಿಯೂ ಸಹ ಆಯುಧಗಳನ್ನು ಹಿಡಿದಿರುತ್ತಾಳೆ. ಹುಲಿಯ ಮೇಲೆ ಸವಾರಿ ಮಾಡುವ ಈ ದೇವಿಯನ್ನು ಪೂಜಿಸುವುದರಿಂದ ಭಯ ಸಂಕಷ್ಟಗಳು ದೂರವಾಗಿ ಆರೋಗ್ಯ ಅಭಿವೃದ್ಧಿ ಧನಪ್ರಾಪ್ತಿಯಾಗುತ್ತೆ ಅಂತಲೂ ಹೇಳಬಹುದು. ಇನ್ನು ಕೂಷ್ಮಾಂಡ ದೇವಿಯ ಅರ್ಥ ತಿಳಿಯೋದಾದರೆ, ಕೂಷ್ಮಾಂಡ ಎಂದರೆ ಸಂಸ್ಕೃತದಲ್ಲಿ ಬೂದಕುಂಬಳಕಾಯಿ ಅಂತ ಅರ್ಥ. ಇನ್ನೂ ಸಂಕ್ಷಿಪ್ತವಾಗಿ ತಿಳಿಯೋದಾದ್ರೆ, ಕೂ ಎಂದರೆ ಸ್ವಲ್ಪ ಅಂತ ಅರ್ಥ, ಶ್ಮ ಎಂದರೆ ಉಷ್ಣತೆ ಶಕ್ತಿ ಅಂತ ಅರ್ಥ, ಅಂಡ ಎಂದರೆ ಮೊಟ್ಟೆ ಅಂತ ಅರ್ಥ, ಅಂದರೆ ಭ್ರೂಣ ಅಂತ ಅರ್ಥ. ಒಟ್ಟಾರೆ ಹೇಳೋದಾದ್ರೆ ಇಡೀ ಬ್ರಹ್ಮಾಂಡವನ್ನೇ ತನ್ನ ಒಡಿಲಿನಲ್ಲಿ ಇಟ್ಟುಕೊಂಡಿರೋಳು ಈ ಕೂಷ್ಮಾಂಡ ದೇವಿಯಾಗಿರುತ್ತಾಳೆ. ಈ ದೇವಿಗೆ ಎಂಟು ಭುಜ ಇರೋ ಕಾರಣ ಅಷ್ಟದೇವಿ ಅಂತಲೂ ಕರೆಯುತ್ತಾರೆ. ತನ್ನ ಎಲ್ಲ ಕೈಗಳಲ್ಲಿಯೂ ಆಯುಧಗಳನ್ನು ಹಿಡಿದಿರುತ್ತಾಳೆ. ಆಯುಧಗಳು ಯಾವುವು ಅಂತ ಹೇಳೋದಾದರೆ ಕಮಂಡಲ, ಧನಸ್ಸು, ಬಾಣ, ಹೂ, ಅಮೃತ ತುಂಬಿದ ಕಳಶ ಹಾಗೂ ಗದೆಯನ್ನು ಇಟ್ಕೊಂಡಿರ್ತಾರೆ. ವಾಹನ ಅಂದರೆ ಸಿಂಹ, ಸಿಂಹದ ಮೇಲೆ ಸವಾರಿ ಮಾಡ್ತಾರೆ ಈ ಕೂಷ್ಮಾಂಡ ದೇವಿ. ಇನ್ನು ಕೂಷ್ಮಾಂಡ ದೇವಿಗೆ ಇಷ್ಟವಾದ ಬಣ್ಣ ಹೇಳೋದಾದರೆ ಹಳದಿ ಬಣ್ಣ ಆಗಿರುತ್ತೆ. ಇನ್ನು ಹಳದಿ ಬಣ್ಣದ ಸೀರೆಯನ್ನು ಉಟ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಇನ್ನು ಈ ಹಳದಿ ಬಣ್ಣ ಸಂತೋಷ ಮತ್ತು ಸಕಾರಾತ್ಮಕ ಸಂಕೇತವಾಗಿದೆ. ಇದು ಹೊಸದರ ಆರಂಭವನ್ನು ಕೂಡ ಸೂಚಿಸುತ್ತೆ ಈ ಹಳದಿ ಬಣ್ಣ. ಇನ್ನು ನೈವೇದ್ಯ ಹೇಳೋದಾದರೆ ಕೂಷ್ಮಾಂಡ ದೇವಿಗೆ ಬೂದುಕುಂಬಳಕಾಯಿ ಇಷ್ಟ ಆಗಿರೋದ್ರಿಂದ ಬೂದುಕುಂಬಳಕಾಯಿ ಹಲ್ವ ಮಾಡಿದ್ರೆ ತುಂಬಾ ಒಳ್ಳೆಯದು. ಇಲ್ಲ ಬೂದುಕುಂಬಳಕಾಯಿ ಹಲ್ವ ಮಾಡೋಕ್ಕಾಗಿಲ್ಲ ಅನ್ನೋರು ಮೊಸರನ್ನ ಮಾಡಿದ್ರೆ ತುಂಬಾ ಶ್ರೇಷ್ಠ. ಇನ್ನು ಕೂಷ್ಮಾಂಡ ದೇವಿಯ ಪೂಜೆಗೆ ಒಳ್ಳೆಯ ಸಮಯ ಅಂತ ನೋಡೋದಾದರೆ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೂ ಒಳ್ಳೆಯ ಸಮಯ ಇರುತ್ತೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು. ಇಲ್ಲ ಬೆಳಗ್ಗೆ ಮಾಡಿಲ್ಲ ಅನ್ನೋರು ಸಂಜೆ ಟೈಮಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ಸಂಜೆ ಸಮಯ ನೋಡೋದಾದರೆ ಸಂಜೆ ಐದು ಗಂಟೆಯಿಂದ ಆರು ನಲವತ್ತರವರೆಗೂ ಒಳ್ಳೆಯ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡಬಹುದು. ಇನ್ನು ಇದೆರಡೂ ಸಮಯ ಅಲ್ಲದೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆಯನ್ನು ಮಾಡಬಹುದು. ಅಂದರೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರ ಒಳಗೆ ಪೂಜೆಯನ್ನು ಮಾಡಬಹುದು. ಎಲ್ಲದಕ್ಕಿಂತ ಶುಭ ಆಗಿರುತ್ತೆ ಈ ಸಮಯ. ಇನ್ನು ಈ ಪೂಜೆಯ ಜೊತೆಗೆ ದುರ್ಗಾಷ್ಟೋತ್ತರ ಶತಮಾನಾವಳಿ, ವಿಷ್ಣು ಸಹಸ್ರನಾಮ, ಅಷ್ಟೋತ್ತರಗಳು ಮತ್ತು ಕೂಷ್ಮಾಂಡ ದೇವಿಯ ಮಂತ್ರವನ್ನು ಹೇಳಿಕೊಂಡು ಕೂಡ ಪೂಜೆಯನ್ನು ಮಾಡಬಹುದು. ಕೂಷ್ಮಾಂಡ ದೇವಿಯ ಮಂತ್ರ ಹೇಳೋದಾದರೆ, ಒಂದೇ ವಾಂಛಿತ ಕಾಮಾರ್ಥ ಚಂದ್ರಾರ್ಥಕೃತ ಶೇಖರಂ ಸಿಂಹಾರೂಢ ಅಷ್ಟಭುಜ ಕೂಷ್ಮಾಂಡ ಯಶಸ್ವಿನಿಂ. ಈ ಮಂತ್ರವನ್ನು ಪೂಜೆ ಮಾಡುವಾಗ ನೂರ ಎಂಟು ಸರಿ ಹೇಳ್ತಾ ಪೂಜೆಯನ್ನು ಮಾಡ್ಬೋದು. ಇನ್ನು ಬೇರೆ ಬೇರೆ ಅಷ್ಟೋತ್ರಗಳು, ಸ್ತೋತ್ರಗಳು ಹೇಳ್ಕೊಂಡು ನಾವು ಪೂಜೆಯನ್ನು ಮಾಡ್ತಿದ್ದೀವಿ ಅನ್ನೋರಾದರೆ ಇದನ್ನು ಒಂದು ಹನ್ನೊಂದು ಸಾರಿ ಅಥವಾ ಒಂಬತ್ತು ಸಾರಿ ಹೇಳ್ಬೋದು. ಅದರ ಜೊತೆಗೆ ನೀವು ಹೇಳ್ತಾ ಇರೋ ಮಂತ್ರಗಳ ಜೊತೆ ಇದನ್ನು ಸೇರಿಸಿ ಪೂಜೆಯನ್ನು ಮಾಡೋದ್ರಿಂದ ಕೂಷ್ಮಾಂಡ ದೇವಿಯ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗ್ತೀವಿ. ಫ್ರೆಂಡ್ಸ್, ನವರಾತ್ರಿಯ ದುರ್ಗಾದೇವಿಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯ ಪೂಜೆಗೆ ಅವಶ್ಯಕತೆ ಇರುವಷ್ಟು ವಿಷಯವನ್ನಷ್ಟೇ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ please like, share, comment, subscribe ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆ ಭೇಟಿಯಾಗೋಣ ಅಂತ ಹೇಳ್ತಾ thank you, thanks for watching.